ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಯಾವುದ್ರ ಬಗ್ಗೆ ಹೇಳಿಕತ್ತೀನಿ ಅಂತೇಳಿ ತಮ್ಮನೇಲಿ ನೋಡಿದರೆ ಗೊತ್ತಾಗುತ್ತೆ. ಜೀನಿ ಸರಿಹಿಟ್ಟು ಇದನ್ನು ಯಾವುದಕ್ಕೆ ಕೊಡಬೇಕು, ಯಾವ ಥರ ಮಾಡಬೇಕು ಮತ್ತು ಇದರಲ್ಲಿ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದಾವೆ ಅಂತೇಳಿ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ಸೊ ಜೀನಿ ಸರಿಹಿಟ್ಟು ಇದನ್ನು ಸಿರಿಧಾನ್ಯಗಳಿಂದ ಮಾಡಿರ್ತಾರೆ. ಯಾವ ಥರ ಇರುತ್ತೆ ಅಂದರೆ ಪ್ಯಾಕೆಟ್ ಈ ಥರ ಇರುತ್ತೆ, JeeniInfants sarihittu ಅಂಥೇಳಿ. ಇದನ್ನು ಸಿಕ್ಸ್ ಮಂತಿಂದ ಟೂ ಇಯರ್ಸ್ ಮಟ್ಟ ಕೊಡ್ಬೋದು. ಸೊ ಇದನ್ನು ಏನೇನು ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ ಅಂತಂದರೆ ಸಿರಿಧಾನ್ಯಗಳು ಅಂದರೆ ಮಿಲೆಟ್ಸ್ನ ಸ್ಪೈಸಸ್, ಪಲ್ಸಸ್ ಯೂಸ್ ಮಾಡಿಕೊಂಡು, ಗ್ರೇನ್ಸ್ ಯೂಸ್ ಮಾಡಿಕೊಂಡು ಈ ಪೌಡ್ರ್ ಮಾಡಿದ್ದಾರೆ. ಸೊ ಇಂಥ ಬ್ಯುಸಿ ಶೆಡ್ಯೂಲಲ್ಲಿ ಇವನ್ನೆಲ್ಲ ನೆನೆ ಹಾಕಿ ಒಣಗಿಸ್ಕೊಂಡು ಹುರ್ಕೊಂಡು ರುಬ್ಕೊಂಡು ಮಾಡಲಿಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಇದೆಲ್ಲ ಮೆಡಿಕಲ್ ಶಾಪಲ್ಲಿ ಸಿಕ್ಕಿ ಅವೈಲೇಬಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನು ತೊಗೊಂಬಂದು ಸೈಡಲ್ಲಿ ನಾವು ಫ್ರೂಟ್ಸು, ವೆಜಿಟೇಬಲ್ಸ್ ಜೋಡಿ ಇದೊಂದು ಫುಡ್ ಇನ್ಕ್ಲೂಡ್ ಮಾಡಿದರೆ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ವೇಟ್ ಗೇನ್ ಆಗಲಿಕ್ಕೆ, ಬ್ರೈನ್ ಡೆವಲಪ್ಮೆಂಟ್ ಆಗಲಿಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಲಿಕ್ಕೆ, ಗ್ರೋತ್ ಆಗಲಿಕ್ಕೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಇದರಿಂದ. ಸೊ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಯಾವಾಗಲಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಸಿಕ್ಸ್ ಮಂತ್ ಆಗಿದ್ಮೇಲೆ ಸ್ಟಾರ್ಟ್ ಮಾಡಬೇಕು. ಸಾಲಿಡ್ ಇಂಟ್ರೊಡ್ಯೂಸ್ ಮಾಡ್ತೀವಲ್ವ, ಆವಾಗಲಿಂದ ಸ್ಟಾರ್ಟ್ ಮಾಡಬೇಕು. ಯಾಕಂತಂದರೆ ಈಗ ಸಿಕ್ಸ್ ಮಂತ್ ಆದಮೇಲೆ ತಾಯಿ ಎದೆ ಹಾಲು ಪಾಪುಗೆ ಸಾಲೋದಿಲ್ಲ. ಸೊ ಹಾಗಾಗಿ ಪಾಪುಗೆ ಬ್ಯಾಲೆನ್ಸ್ ಆಗಿ ಅವಕ್ಕೆ ಹೊಟ್ಟೆ ತುಂಬಬೇಕಂತಂದರೆ ಈ ಫುಡ್ನ ಇನ್ಕ್ಲೂಡ್ ಮಾಡ್ಬೋದು ನಾವು. ಬೇರೆ ಫುಡ್ ಮನೆಯಲ್ಲಿ ಮಾಡ್ತೀವಲ್ಲ, ಅದ್ರ ಜೋಡಿ ಇದೊಂದು ಇನ್ಕ್ಲೂಡ್ ಮಾಡಿದರೆ ಅಂತೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸೊ ಇದನ್ನು ಯಾವ ಥರ ಮಾಡೋದು, ಇದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ, ಇದನ್ನೆಲ್ಲ ಪ್ರೊಸೀಜರ್ನ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಸೊ ಇದರಲ್ಲಿ ಏನೇನು ಸ್ಪೈಸಸ್ ಯೂಸ್ ಮಾಡಿದ್ದಾರೆ, ಮಿಲೆಟ್ಸ್ ಯೂಸ್ ಮಾಡಿದ್ದಾರೆ ಅಂದರೆ ರಾಗಿ ಯೂಸ್ ಮಾಡಿದ್ದಾರೆ, ಮತ್ತು ಬಿಳಿ ಜೋಳ, ಹುರುಳಿಕಾಳು, ಕಡಲೆಕಾಳು, ಮುಸ್ಕಿನ ಜೋಳ ಅಂತಾರಲ್ಲ ಅದನ್ನ ಯೂಸ್ ಮಾಡಿದ್ದಾರೆ, ಗೋಡಂಬಿ, ಮೆಣಸು, ಏಲಕ್ಕಿ, ಮೆಂತೆ, ಈ ಥರ ಮಿಲೆಟ್ಸು, ಗ್ರೇನ್ಸು, ಪಲ್ಸಸ್ ಎಲ್ಲ ಯೂಸ್ ಮಾಡ್ಕೊಂಡು ಏನು ಮಾಡಿದ್ದಾರೆ, ಈ ಪೌಡರ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದನ್ನು ದಿನಕ್ಕೆ ಎರಡು ಬಾರಿ ಕೊಡೋದ್ರಿಂದ ಪಾಪುಗೆ ಹೆಲ್ದಿಯಾಗಿರುತ್ತೆ ಮತ್ತು ಚೆನ್ನಾಗಿ ನಿದ್ದೆನೂ ಮಾಡುತ್ತೆ. ಸೊ ನೀವು ತಾಯಿ ಎದೆ ಹಾಲು ಎಷ್ಟು ಇಂಪಾರ್ಟೆಂಟ್ ನೋಡಿ, ಅದ್ರ ಜೋಡಿ ಇದೊಂದು ಪೌಡ್ರು ಕೊಡೋದ್ರಿಂದ ಪಾಪುನ ವೇಟ್ ಗೇನೂ ಆಗ್ಬೋದು ಅಂತಲೇ ಹೇಳ್ಬೋದು. ನಾನು ನನ್ನ ಮಗಳಿಗೆ ಇದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಂಪ್ರೂವ್ ಆಗಿದ್ದಾಳೆ ಅನ್ಕೋತೀನಿ. ಸೊ ಹಾಗಾಗಿ ಇದನ್ನು ನಿಮಗೂ ಹೇಳಿದರೆ ಯೂಸ್ ಆಗ್ಬೋದು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದನ್ನು ಯಾವ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಬೇಕು ಮತ್ತು ಏನೇನು ಹೆಲ್ತ್ ಬೆನಿಫಿಟ್ಸ್ ಇದಾವೆ ಅಂಥೇಳಿ ತೋರಿಸ್ತೀನಿ ನಾನು. ಸೊ ಇದ್ರ ಟೂ ಹಂಡ್ರೆಡ್ ಗ್ರಾಮ್ ಇದೆ, ಒನ್ ತರ್ಟಿ ಫೈವ್ ಇಷ್ಟು ಕೊಡ್ಬೋದು ಅನ್ಕೋತೀನಿ ಈ ಪೌಡರ್ಗೆ. ಸೊ ಹಾಗಾಗಿ ಪ್ರೊಸೀಜರ್ ತೋರಿಸ್ತೀನಿ ಬನ್ನಿ, ಯಾವ ಥರ ಮಾಡೋದು. ಮತ್ತು ಇದೇ ಕನ್ಸಿಸ್ಟೆನ್ಸಿಲಿ ಮಾಡಿದರೆ ಎಲ್ಲ ಮಿನರಲ್ಸು, ಐರನ್ಸು, ಕ್ಯಾಲ್ಸಿಯಮ್ಸ್ ಎಲ್ಲ ಕರೆಕ್ಟಾಗಿ ಪಾಪುಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಬನ್ನಿ ಯಾವ ಥರ ಪ್ರೊಸೀಜರ್ ಅಂತೇಳಿ ತೋರಿಸ್ಕೊಡ್ತೀನಿ.
ಜೀನಿ ಸರಿ ಹಿಟ್ಟು ಯಾವ ಥರ ಮಾಡೋದು ಮತ್ತು ಏನೇನು ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಅಂತೇಳಿ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಒಂದು ಗ್ಯಾಸ್ ಆನ್ ಮಾಡಬೇಕು. ಇದಕ್ಕೆ eighty to hundred M L ಅಂದರೆ ಒಂದು ಅರ್ಧ ಲೋಟ ನೀರು ಹಾಕ್ಕೊತಿದ್ದೀನಿ. ಇದೇ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿ, ಅಂದರೆ ಇದರಲ್ಲಿರೋ ಎಲ್ಲ ಪ್ರೋಟೀನ್ಸು ಮಿನರಲ್ಸು ಪಾಪುಗೆ ಸಿಗುತ್ತೆ. ಸೊ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ ಟೇಸ್ಟಿಗೆ. ನೀವು ಬೆಲ್ಲ ಬೇಕಾದರೆ ಹಾಕ್ಕೋಬೋದು, ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ಕೊರಿ ಸ್ವಲ್ಪ. ಸೊ ನೀರು ಚೆನ್ನಾಗಿ ಕುದಿಬೇಕು. ನಾನು ಮತ್ತು ಸಪ್ರೇಟ್ ಬೌಲಲ್ಲಿ one thirty to fifty M L ನೀರು ತೊಗೊಂಡಿದ್ದೀನಿ. ಸೊ ಈ ಥರ ತಗೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನು ಜೀನಿ ಸರಿ ಹಿಟ್ಟು ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಂಟಾಗೋದಿಲ್ಲ. ಸಬ್ ಡೈರೆಕ್ಟ್ ಇದಕ್ಕೆ ಹಾಕೋದ್ರಿಂದ ಏನಾಗುತ್ತೆ, ಗಂಟಾಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಗಂಟುಗಳು ಇಲ್ಲದೆ ಚೆನ್ನಾಗಿ ಸಪ್ರೇಟ್ ಬೌಲಲ್ಲಿ ಈ ಥರ thirty to fifty M L ಅಂದರೆ ಒಂದು ಟೀ ಕುಡಿತೀವಲ್ವ, ಅದರಲ್ಲಿ ಅರ್ಧ ಲೋಟ ನೀರು ತಗೊಂಡು ಒಂದು ಟೇಬಲ್ ಸ್ಪೂನು ಜೀನಿ ಸರಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋ ನೀರಿಗೆ ಹಾಕಿ ಏಳರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಮೀಡಿಯಮ್ ಫ್ಲೇಮ್ ಇಟ್ಟು, ಅಂದರೆ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆಯಪ್ಪ ಅಂದರೆ, ನಾವು ಆರು ತಿಂಗಳಾದಮೇಲೆ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಏಕೆಂದರೆ ತಾಯಿ ಎದೆ ಹಾಲು ಆರು ತಿಂಗಳಾದಮೇಲೆ ಪಾಪುಗೆ ಸಾಲೋದಿಲ್ಲ. ಸೊ ಹಾಗಾಗಿ ಇನ್ನು ನಾವು ಬ್ಯಾಲೆನ್ಸಾಗಿ ಮಾಡಬೇಕಲ್ವ, ಪಾಪುಗೆ ಹೊಟ್ಟೆ ತುಂಬಬೇಕು. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಉತ್ತಮ ಆಹಾರ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಬೇರೆ ತರಕಾರಿ ಹಣ್ಣು ಕೊಡೋದ್ರ ಜೋಡಿ ಇದೊಂದು ಆ್ಯಡ್ ಆನ್ ಮಾಡ್ಕೊರಿ ಫುಡ್. ಸೊ ಹಾಗಾಗಿ ಇದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಅಂದರೆ, ನಮ್ಮದು ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಪಾಪುದು ಡೈಜೆಸ್ಟಿವ್ ಸಿಸ್ಟಮ್ ಇಂಪ್ರೂವ್ ಆಗಲಿಕ್ಕೆ ಸ ಹೆಲ್ಪ್ ಮಾಡುತ್ತೆ, ವೇಟ್ ಗೇನ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಪಾಪು ಹೆಲ್ದಿಯಾಗಿ ಚೆನ್ನಾಗಿ ನಿದ್ದೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಬ್ರೈನ್ ಡೆವಲಪ್ಮೆಂಟು ಮತ್ತು ಬೋನ್ಸು ಮಸಲ್ಸು ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು ಚೆನ್ನಾಗಿ ಇರಲಿಕ್ಕೆ, ಪಾಪು ಹೆಲ್ದಿಯಾಗಿರಲಿಕ್ಕೇನು ಇದು ಜೀನಿ ಇನ್ಫ್ಯಾಂಟ್ ಸರಿ ಹಿಟ್ಟು ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಸೊ ಇದನ್ನು ದಿನಕ್ಕೆ ಎರಡು ಬಾರಿ ಕೊಡಬೇಕು. ಸೊ ಬೇರೆ ಫುಡ್ ಜೋಡಿನೂ ಇದೊಂದು ಆ್ಯಡ್ ಆನ್ ಮಾಡ್ಕೊರಿ. ಯಾಕಂದರೆ ಇಂಥ ಬಿಡಿ ಬಿಜಿ ಶೆಡ್ಯೂಲಲ್ಲಿ ಇವನ್ನೆಲ್ಲ ಸಿರಿಧಾನ್ಯಗಳನ್ನು ನಾವು ನೆನೆ ಹಾಕಿ ಹುರ್ಕೊಂಡು ಆರಿಸ್ಕೊಂಡು ಹುರ್ಕೊಂಡು ಇಡೋದಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಹಂಗಾಗಿ ಇದು ಈಸಿಯಾಗಿ ನಮ್ಮದೆಲ್ಲ ಶಾಪಲ್ಲಿ, ಅಂದರೆ ಮೆಡಿಕಲ್ ಶಾಪಲ್ಲಿ ಮತ್ತು ಆಯುರ್ವೇದಿಕ್ ಶಾಪಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ ತೊಗೊಂಬಂದು ಈ ಥರ ಏಳರಿಂದ ಹತ್ತು ನಿಮಿಷ ಕುದಿಸ್ಕೊಂಡು ಪಾಪುಗೆ ಕೊಡೋದ್ರಿಂದ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸೊ ಪಾಪುದು ತೂಕ ಹೆಚ್ಚು ಮಾಡುತ್ತೆ ಇದು, ಮತ್ತು ರಕ್ತ ವೃದ್ಧಿ ಮಾಡುತ್ತೆ, ಮತ್ತು ಬುದ್ಧಿ ಬೆಳವಣಿಗೆಗಾಗಿ ಮತ್ತು ಮೂಳೆಗಳು ಪುಷ್ಟಿಯಾಗಿರ್ಲಿಕ್ಕೂ ಹೆಲ್ಪ್ ಮಾಡುತ್ತೆ. ಇದು ಒಂದು ಒಳ್ಳೆ ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು ಜೀನಿ ಸರಿ ಹಿಟ್ಟು. ಸೊ ಇದು JeeniInfants ಅಂತೇಳಿ ಸಿಕ್ಸ್ ಟು ಟ್ವೆಂಟಿ ಫೋರ್ ಮಂತ್ಸಿಗೆ ಸಿಗುತ್ತೆ, ಮೆಡಿಕಲ್ ಶಾಪಲ್ಲಿ ತೊಗೋಬೋದು. ನಾ ಬೇರೆ ಫುಡ್ಡು ರೆಸಿಪೀಸ್ನು ಈಗಾಗಲೇ ಶೇರ್ ಮಾಡಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಬೇಕಾದ್ರೆ ಚೆಕ್ ಮಾಡ್ಕೊರಿ. ಸೊ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ, ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ತಾಯಿ ಎದೆ ಹಾಲು ಎಷ್ಟು ಮುಖ್ಯನೋ ಹಾಗೆ ಇದನ್ನು ಒಂದು ಆಹಾರ ಅಂತಾಗಿ ಸೇರಿಸ್ಕೊಂಡು ಕೊಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸೊ ಇದರಲ್ಲಿ ತುಂಬಾ millets, pulses, grains, spices use ಮಾಡಿದ್ರಿಂದ ಪಾಪುಗೆ ಬೇರೆ ಡಿಫ್ರೆಂಟ್ ಟೇಸ್ಟು ಕೊಡುತ್ತೆ, ಮತ್ತು ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸೊ ಇದನ್ನು ಒಂದು ಫುಡ್ಡಾಗಿ ಕೊಡಿ, ಚೆನ್ನಾಗಿರುತ್ತೆ ಪಾಪುಗೆ. ಸೊ ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ, ಏಳರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇದೇ ಕನ್ಸಿಸ್ಟೆನ್ಸಿಲಿ ಮಾಡಿದರೆ ಇದರಲ್ಲಿರೋ proteins, minerals, iron contents, calcium contents ಎಲ್ಲ ಏನಾಗುತ್ತೆ ಪಾಪುಗೆ ಸರಿಯಾಗಿ ಸಿಗುತ್ತೆ. ಸೊ ನೋಡ್ಬೋದು, ಇವಾಗ ಒಂದು ಬೌಲಲ್ಲಿ ಸರ್ವ್ ಮಾಡಿಕೊಂಡು ಇದನ್ನು ಆರೋದಕ್ಕೆ ಬಿಡ್ತೀನಿ. ಇದು ಕೂಲ್ ಆದಮೇಲೆ ಕೊಡಿ, ಒಂದು ಸ್ವಲ್ಪ ಕೂಲ್ ಆಗಬೇಕು. ಸೊ ನೋಡ್ಬೋದು ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಇದನ್ನು ದಿನಕ್ಕೆ ಎರಡು ಬಾರಿ ಕೊಡಿ. ಬೇರೆ ಆಹಾರ, ವೆಜಿಟೇಬಲ್ಸು, ಫ್ರೂಟ್ಸ್ ಜೋಡಿ ಇದೊಂದು ಆಹಾರ ಇನ್ಕ್ಲೂಡ್ ಮಾಡ್ಕೊರಿ. ಸೊ ಆರಿದೆ, ಈ ಥರ ತಿಕ್ನೆಸ್ ಬರುತ್ತೆ. ಸೊ ಸಿಕ್ಸ್ ಮಂತ್ ಆಗಿದ್ದರಿಂದ ತಿಕ್ನೆಸ್ ಒಂದು ಸ್ವಲ್ಪ ತೆಳುವಾಗಿಯೇ ಇರಬೇಕು. ಬರಬರ್ತಾ ತಿಕ್ನೆಸ್ ಜಾಸ್ತಿ ಮಾಡ್ಕೋಬೋದು ನೀವು. ಸೊ ನನ್ನ ಪಾಪುಗೆ ತಿನ್ನಿಸ್ತಾ ಇದ್ದೀನಿ, ಅವಳು ಇಷ್ಟಪಟ್ಟು ತಿಂತಿದ್ದಾಳೆ, ನೋಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.